ಜಗತ್ತಿನೊಳಗೆ ಯಾರ ಇರಲಿ ಎಲ್ಲ ನನ್ನ ಮಕ್ಕಳ ಮಾಡಲಿಲ್ಲ. ಶರಣ ಬಸವೇಶ್ವರರನ್ನ ಅಕ್ಕನ ಮಡಿಲಿಗೆ ಹಾಕಿದ್ಲು. ಎಂಥ ಮಾತು, ಎಂಥ ಮನಸ್ಸು. ನನ್ನ ಮಗನೇ ನಿನ್ನ ಮಗ ತಗೋ ಅಂತ ಕೊಟ್ಲು ತಾಯಿ, ಮಗನನ್ನೇ ಕೊಟ್ಲು. ಮನಸ್ಥಿತಿ ಬದಲಾಯಿತು ಅಂದ್ರೆ ಪರಿಸ್ಥಿತಿಗಳು ಬದಲಾಗ್ತವ. ಹೇಳಿಲ್ಲ, ಭಕ್ತಂಗೆ ಬಡತನ ಉಂಟೆ, ನಿತ್ಯಂಗೆ ಮರಣ ಉಂಟೆ. ಭಕ್ತರು ಬಡವರೆಂದು ಮತ್ತೊಂದ ಕೊಟ್ಟಿಹೆನೆಂದರೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವು ಸತ್ತಂದಿಗಲ್ಲದೆ ಬಡತನವಿಲ್ಲ. ಭಕ್ತರು ಕೊಡೋರು ಯಾವತ್ತೂ ಬಡವರಾಗೋದಿಲ್ಲ. ಕೊಟ್ಟು ಕೊಟ್ಟು ಹಾಳಾಗ್ತಿ ಅಂತ ಹೇಳಿಲ್ಲ ಇವತ್ತು ಪುರಾಣದೊಳಗೆ ಕೇಳಿದ್ರಲ್ಲ. ದಾನ ಮಾಡಿ ಮಾಡಿ ಮನಿ ನಾಶ ಮಾಡ್ತಾರ, ಮನಿ ಬ್ಯಾರ ಮಾಡೋನು ಅಂದ್ಲು ಅಲ್ಲ. ಶರಣರು ಏನಂದ್ರು, ತಮ್ಮ ನಿನಗೇನು ಬೇಕಾದ ತಗೋ, ನಿನಗೆ ಬ್ಯಾಡಾದ್ದು ಕೊಡು ಅಂದ್ರು. ಎಂಥ ಭಾವ, ಉತ್ಸಾಹ ಇರಬೇಕು ಮನುಷ್ಯನಲ್ಲಿ. ಒಬ್ಬರು ಬರುವಲ್ಲೇ ನಾಲ್ಕು ಮಂದಿ ಬರಲಿ, ದುಡದು ನಾ ಸಾಕ್ತೇನೆ ಅನ್ನುವಂಥ ಉತ್ಸಾಹ, ಜೀವನೋತ್ಸಾಹ ಇರಬೇಕು. ಯಾಕರ ಬಂದರು ಅನ್ಬಾರ್ದು ಅಲ್ಲ. ಹಸಿದು ಉಣ್ಣೋದು ಪ್ರಕೃತಿ ಸಹಜವಾದದ್ದು. ಹಸಿದ ತಕ್ಷಣ ಬೆಕ್ಕು ಉಣ್ತಾವ, ನಾಯಿ ಉಣ್ತಾವ, ಎಲ್ಲ ಪಶು ಪಕ್ಷಿ ಎಲ್ಲ ಹಸುವಾದ ತಕ್ಷಣ ಊಟ ಮಾಡ್ತಾವ. ಹಸಿಯದೇ ಉಣ್ಣೋದು ವಿಕೃತಿ. ಸುಮ್ಮನೆ ಹೊಟ್ಟೆ ತುಂಬಿರ್ತದ, ಸುಮ್ಮನೆ ತಿನ್ನೋದು ಅದು ವಿಕೃತಿ. ಯಾವಾಗ ಹಸದಿದ್ರು ಹಸಿವು ಅಂತ ಯಾರಾದರೂ ಬರ್ತಾರಲ್ಲ, ಅವರಿಗೂ ಒಂದಿಷ್ಟು ಕೊಟ್ಟು ನಾವು ಒಂದಿಷ್ಟು ಸ್ವೀಕಾರ ಮಾಡೋದು ಸಂಸ್ಕೃತಿಯಾಗಬೇಕು. ಇದು ಸಂಸ್ಕೃತಿ, ಇದು ಆಧ್ಯಾತ್ಮ, ಇದು ಧರ್ಮ, ವೈಶಾಲ್ಯತೆ. ನಾವು ಪೂರ್ವಾಗ್ರಹಕ್ಕೆ ಬೀಳ್ತೇವೆ, ನಾವು ಬ್ಯಾರೆ ಅವರು ಬ್ಯಾರೆ ಅಂತ ಒಂದಿಷ್ಟು ಪೂರ್ವಾಗ್ರಹ ಪೀಡಿತರಾಗಿ ಮನಸ್ಥಿತಿಗಳಲ್ಲಿ ಅಲ್ಲೋಲ ಕಲ್ಲೋಲ ಮಾಡ್ಕೋತೇವೆ. ಬಸವಣ್ಣ ಬಸವ ಅಂತ ಬಿಟ್ಟಿರ್ತಾರ ದೇವರ ಆಕಳು, ಬಸವ ಅಂತಿರೋ ಏನಂತೀರೋ, ಬಸವಣ್ಣ ಅಂತೀವಲ್ಲ, ದೇವರಿಗೆ ಊರಾಗ ಬಿಟ್ಟಿರ್ತಾರ.
ಅಂಥ ಒಂದು ಬಸವ ಹೀಗ ಊರೊಳಗ ಅಡ್ಡಾಡ್ತಾ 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 ಒಂದು ದೊಡ್ಡ ಹಳ್ಳದೊಳಗ ಬಿದ್ದು ಬಿಡ್ತು. ಊರಾಣ ಮಂದೆಲ್ಲ ಬಂದರು, ನೋಡ್ತಾರ ದಷ್ಟ ಪುಷ್ಟ ಇದ್ದ ಬಸವ. ಅಂಥ ಬಸವ ಹಳ್ಳದೊಳಗ ಬಿದ್ದು ಬಿಟ್ಟಾನ. ಊರ ಮಂದಿ ಯೋಚನೆ ಮಾಡಿದ್ರು, ಈ ಬಸವ ಅವಾಗೆಲ್ಲ ಕ್ರೇನು ಅವೆಲ್ಲ ಇರಲಿಲ್ಲ, ಹೋದ್ರ ಮನುಷ್ಯರೇ ಹೋಗಬೇಕು, ತೆಗಿಬೇಕು. ಆಗ ಯೋಚನೆ ಮಾಡಿದ್ರು, ಈ ಬಸವ ಇಷ್ಟು ದಷ್ಟ ಪುಷ್ಟದಾನ, ಇಂಥ ಬಸವನನ್ನ ಮ್ಯಾಲೆ ತರಾಕ ನಮಗ ಶಕ್ತಿ ಇಲ್ಲ, ಮತ್ತ ಈ ಹಳ್ಳ ಹಿಂಗ ಬಿಟ್ವಿ ಅಂದ್ರೆ ಮಕ್ಕಳು ಯಾರಾದರೂ ಅದ್ರೊಳಗೆ ಬೀಳಬಹುದು, ಇದು ಸರಿಯಲ್ಲ, ಬಸವ ಹೋದ್ರ ಹೋಗ್ಲಿ, ಇದರ ಮೇಲೆ ಮಣ್ಣು ಹಾಕೋಣ ಅಂತ ವಿಚಾರ ಮಾಡಿದ್ರು. ಬದುಕಿದ್ದ ಬಸವನ ಮೇಲೆ ಮಣ್ಣು ಹಾಕೋಣ ಅಂತ ವಿಚಾರ ಮಾಡಿ ಎಲ್ಲ ಮಣ್ಣನ್ನು ಹಾಕ್ತಿದ್ರು ಹಳ್ಳದೊಳಗೆ. ಪ್ರತಿ ಸಲ ಮಣ್ಣು ಬಿದ್ದಾಗೋ ಬಸವನ ಗಂಟೆ ಶಬ್ದ ಆಗ್ತಿತ್ತು, ಬಾರಿಸ್ತಿತ್ತು. ಎಷ್ಟು ಸಲ ಹಾಕಿದ್ರೋ ಅಷ್ಟು ಸಲ ಗಂಟೆ ಬಾರಿಸ್ತಿತ್ತು. ಜನ ಎಲ್ಲ ಒದ್ದಾಡ್ತಿರ್ಬೋದು ಅಂತ ಅನ್ಕೊಂಡಿತ್ತು. ಯಾಕ ಬದುಕಿದ ಮನುಷ್ಯನ ಮೇಲೆ ಮಣ್ಣು ಹಾಕಿದ್ರೆ ಹೆಂಗೆ ಆಗ್ತದ? ಹಂಗ ಜೀವ ಸಂಕಟಕ್ಕೆ ಒದ್ದಾಡ್ತಿರ್ಬೋದು, ನಾವು ಎಂಥ ಪಾಪ ಮಾಡ್ತಾ ಇದ್ದೇವೆ, ಮುಕ್ಕೋಟಿ ದೇವರಗಳ ವಾಸಸ್ಥಾನ ಬಸವ, ಅಂಥವನನ್ನ ಜೀವಂತವಾಗಿ ಕೊಲ್ತಾ ಇದ್ದೇವಲ್ಲ ಅಂತ ಒಂದಿಷ್ಟು ಪಾಪ ಪ್ರಜ್ಞೆ ಅವರೊಳಗಿತ್ತು. ಜನ ಎಲ್ಲ ಕೈ ಮುಗಿಯೋದು, ಮಕ್ಕಳ ಆರಾಮಿರಬೇಕಲ್ಲ, ಮಕ್ಕಳು ಹುಷಾರಾಗಿರ್ಬೇಕಲ್ಲ ಅಂತ ಮಣ್ಣು ಹಾಕೋದು. ಹೀಗೆ ತುಂಬಿ ಇನ್ನೇನು ಒಂದಿಷ್ಟು ಹಾಕಿದ್ರೆ ಹಳ್ಳ ತುಂಬಬೇಕು, ಅದರೊಳಗಿಂದ ಬಸವ ಜಿಗಿದ ಮೇಲೆ ಬಂದ. ಬಸವನ ಜಾಣ್ಮೆ ನೋಡಿ ಯಾವಾಗೆಲ್ಲ ಮಣ್ಣು ಹಾಕ್ತಿದ್ರೋ ಅದು ಮೈ ಮೇಲೆ ಬೀಳೋದು, ಅದನ್ನು ಕೊಡವಿ ಕೊಡವಿ ಕೆಳಗೆ ಹಾಕ್ಕೊಳ್ಳೋದು, ಮಣ್ಣು ಬೀಳೋದು ಕೆಳಗೆ ಹಾಕೋದು, ಎತ್ತರ ಬಂದು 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 ಇನ್ನೇನು ಸ್ವಲ್ಪ ಇರುವಾಗ ಮೈಯೆಲ್ಲ ಕೊಡವಿ ಎದ್ದು ಜಿಗದಾತ್. ನಮ್ಮ ಮ್ಯಾಲೋ ಮಣ್ಣು ಹಾಕ್ತಾರ, ನಮ್ಮ ಮ್ಯಾಲೋ ಕಲ್ಲು ಹಾಕ್ತಾರ. ಆ ಕಲ್ಲುಗಳನ್ನೇ ತಗೊಂಡು ಮನೆ ಕಟ್ತೇವಲ್ಲ, ಅದು ಜಾಣ್ಮೆ.
ಹಾಕೋರ್ ಹಾಕ್ಲಿ, ಅಪವಾದ ಅನ್ನುವಂಥ ಕಲ್ಲು ಹಾಕ್ಲಿ, ಅಸಮಾನತೆ ಅನ್ನುವಂಥ ಕಲ್ಲು ಹಾಕ್ಲಿ, ಏನಾದರೂ ಹಾಕ್ಲಿ, ಅದನ್ನೇ ಅಡಿಗಲ್ಲು ಮಾಡಿಕೊಂಡು ಯಾವ ಏಳ್ಸನಲ್ಲ ಅವಾ ಭಕ್ತ ಅಲ್ಲ. ಈಗ ಕಣ್ಣೂರ ಬಸವೇಶ್ವರ ಮುಂಚೆ ಸಣ್ಣ ಗುಡಿ ಇತ್ತು, ಈಗಿಷ್ಟು ಕಲ್ಯಾಣ ಮಂಟಪ ಆಗ್ಯಾದ ಅಂದ್ರೆ ಬಸವಣ್ಣನ ಪವಾಡಲ್ಲೇನದು? ಎಷ್ಟು ಜನರಿಗೆ ನೆಳ್ಳಾಗ್ಯಾನ. ಜಾಗೃತ ಸ್ಥಾನ ಅಂತ ನಾವು ಕರೀತೇವೆ. ಸುಮ್ಮನೆ ಬಸವನ ಕಿವಿಯೊಳಗೆ ಹೇಳಿದ್ರೆ ಪರಮಾತ್ಮನಿಗೆ ಮುಟ್ಟಿಸ್ದಂಗಂತ ಹೇಳ್ತಾರೆ. ಅಂಥ ಬಸವಣ್ಣನ ಕ್ಷೇತ್ರದೊಳಗೆ ನಾವೆಲ್ಲ ಅದೀವಿ ಅಲ್ಲ, ಅದು ನಮ್ಮ ಪೂರ್ವ ಜನ್ಮದ ಸುಕೃತ. ಅದು ಯಾರಿಗೆ ಸಿಗ್ತದ ಅಲ್ಲ. ಭಗವಂತನ ಏನಂತಾರ ವಾಹನ, ಭಗವಂತನೇ ಕುಳಿತುಕೊಳ್ಳುವಂಥ ಆಸನ ಬಸವನ ಸುತ್ತಮುತ್ತ ನಾವು ಅದಿವಲ್ಲ, ಅದೇ ನಮ್ಮ ಪುಣ್ಯದ.
ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠಿವರ ಸಾರಥ್ಯದಲ್ಲಿ ಮನೋರಂಜನೆ ಹಾಗೂ ವಿಶೇಷ ಸುದ್ದಿಗಾಗಿ Nagavi nana YouTube channel ವೀಕ್ಷಿಸಿ.